ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಟ್ರಾಲಿ, ಬಿತ್ತ ಕೂರಿಗೆ ಮತ್ತು ಹೊಸಪೇಟೆ ಮಡಿಕೆ ಮೂರು ಸೇರಿ ಮಾರಾಟಕ್ಕೆ ಮಾ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯೂಟ್ಯೂಬ್ ಬಗ್ಗೆ ಪೂರ್ತಿ ಡೀಟೇಲ್ಸ್ ಎಲ್ಲ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಟ್ರಾಲಿಗಳು, ಟ್ರಾಕ್ಟರ್ಗಳು ಮಾರಾಟಕ್ಕಿದ್ರೆ ನಮ್ಮ Krushi Pragati YouTube channel WhatsApp ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಿ. ಒಂದು ವಾಟ್ಸಪ್ ನಂಬರ್ ಅದು ಒಂದು ವಾಟ್ಸಪ್ ನಂಬರ್ಗೆ ನಿಮ್ಮೊಂದು ಟ್ರ್ಯಾಕ್ಟರ್ನ ಫೋಟೋ ಕಳಿಸಿ ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ ಅಂತ ಹೇಳ್ತಾ ಒಂದು ಅಟ್ಯಾಚ್ಮೆಂಟ್ಗಳ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಅಟ್ಯಾಚ್ಮೆಂಟ್ಗಳು ಬಂದು ಸ್ನೇಹಿತರೆ, ಒಂದು ಟ್ರಾಲಿ ಇದೆ ಮತ್ತು ಒಂದು ಬಿತ್ತು ಕೂರಿಗೆ ಇದೆ, ಒಂದು ಹೊಸಪೇಟೆ ಮಡಿಕೆ ಇದೆ, ಮೂರು ಸೇರಿ ಮಾರಾಟ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ಒಂದು ಮೂರು ಒಂದು ಲೊಕೇಶನ್ ಬಂದು ಸ್ನೇಹಿತರೆ ಕೊಪ್ಪಳ ಜಿಲ್ಲೆ, ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ನವಲಹಳ್ಳಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಮೂರು ಒಬ್ಬರೇ ಓನರ್ ಆಗಿರ್ತಾರೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ನವಲಹಳ್ಳಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಅಟ್ಯಾಚ್ಮೆಂಟ್ಗಳು. ಮೊದಲನೇದಾಗಿ ಬಂದು ಸ್ನೇಹಿತರೆ ಟ್ರಾಲಿ. ಟ್ರಾಲಿ ಬಂದು ಎರಡು ಸಾವಿರದ ಹದಿನಾರು ಮಾಡಲ್ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಅಂತ ಹೇಳ್ತಿದ್ದಾರೆ. ಟೈರು ಬಂದು ಸ್ನೇಹಿತರೆ ಕೇವಲ ಆರು ತಿಂಗಳಾಗಿದೆ ಸ್ನೇಹಿತರೆ. ಹೊಸ ಒಂದು ಟೈರ್ ಹಾಕ್ಸ್ಬಿಟ್ಟು ಆರು ತಿಂಗಳಾಗಿದೆ. ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ. ಇನ್ನು ಪ್ಲಾಟ್ಫಾರ್ಮ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲೂ ಕೂಡ ಒಂದು ಪ್ಯಾಚ್ ವರ್ಕ್ ಕೂಡ ಆಗಿಲ್ಲ. ನಾವು ಹೇಳೋದಕ್ಕಿಂತಲೂ ನೀವು ಲೊಕೇಶನ್ಗೆ ಹೋಗಿ ನೋಡಿ ಸ್ನೇಹಿತರೆ. ಲೊಕೇಶನ್ಗೆ ಹೋಗಿ ನೋಡಿದ್ರೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆ ಇನ್ನೊಂದು ಬಿತ್ತುವ ಕೂರಿಗೆ, ಈ ಒಂದು ಕೂರಿಗೆ ಬಂದು ಸ್ನೇಹಿತರೆ ಅದು ಕೂಡ ಒಂದು ನಾಲ್ಕರಿಂದ ಐದು ವರ್ಷದ ಒಂದು ಕೂರಿಗೆ ಇದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ ಅದು ಕೂಡ. ಹಾಗೆ ಒಂದು ಹೊಸಪೇಟೆ ಮಡಿಕೆ ಇದೆ. ಆ ಒಂದು ಮಡಿಕೆ ಒಂದು ಇದು ಒಂದು ಕೂರಿಗೆ ಮತ್ತು ಒಂದು ಟ್ರಾಲಿ ಮೂರು ಸೇರಿ ಮಾರಾಟ ಮಾಡ್ತಿದ್ದಾರೆ ಸ್ನೇಹಿತರೆ. ಆಗಲೇ ಹೇಳ್ದಾಗೆ ನವಲಹಳ್ಳಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಮೂರು ಅಟ್ಯಾಚ್ಮೆಂಟ್ಗಳು, ಈ ಒಂದು ಮೂರು ಅಟ್ಯಾಚ್ಮೆಂಟ್ಗಳು ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಎರಡು ಲಕ್ಷ ಹೇಳ್ತಿದ್ದಾರೆ. ಎಲ್ಲ ಅಟ್ಯಾಚ್ಮೆಂಟ್ಗಳು ಬಂದು ಎರಡು ಲಕ್ಷ ಹೇಳ್ತಿದ್ದಾರೆ. ನೋಡಿ ಸ್ನೇಹಿತರೆ, ನೀವು ಹೆಚ್ಚು ಕಡಿಮೆ ಕೇಳ್ಬೋದು, ಇದೇನು ಫೈನಲ್ ಅಲ್ಲ, ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ನೋಡಿ, ಸಪ್ರೇಟ್ ಬೇಕಂದರೆ ಸಪ್ರೇಟ್ ಏನಾದ್ರು ಕೊಡ್ತಾರೋ ಅಂತ ಕೇಳ್ಕೊಳ್ಳಿ. ಅದು ಕೂಡ ನಾನು ಕೇಳೋದಕ್ಕೆ ಫುಲ್ ಸ ಎಲ್ಲ ಸೇರಿನೇ ಕೊಡ್ತೀನಿ ಅಂತ ಓನರ್ ಹೇಳಿದ್ದಾರೆ. ಹೇಳೋಕ್ಕಾಗಲ್ಲ, ಸಪ್ರೇಟಾಗಿ ಕೊಟ್ಟರು ಕೊಡ್ಬೋದು. ಯಾವುದಕ್ಕೂ ಒಂದ್ಸರಿ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಟೈಮ್ ಪಾಸ್ ಕಾಲ್ ಮಾತ್ರ ಮಾಡಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು ಟ್ರಾಲಿಗಳು ಬೇಕಾಗಿದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.